ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
أشدهم في أمر الله عمر رضي الله تعالى عنه، وأصدقهم حياء عثمان رضي الله تعالى عنه. وهو خير الرازقين. الله أكبر.
ಈ ದಿವಸ ಇಡೀ ಭಾರತ ದೇಶದಲ್ಲಿ ಶತ್ರುಗಳು ಭಾರತ ದೇಶವನ್ನು ಹುಟ್ಟಿದಕ್ಕೋಸ್ಕರ ಇವತ್ತು ಯಾವ ಮಟ್ಟಕ್ಕೆ ಶತ್ರುಗಳು ತಮ್ಮ ದೇಶವನ್ನು ಕಳ್ಕೊಂಡಿದ್ದಾರೆ. ಭಾರತ ಶಕ್ತಿ ಅಂತ ಹೇಳಿ ಭಾರತ ಇವತ್ತು ತೋರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಭಾರತವನ್ನು ಅಷ್ಟು ಸಾಮಾನ್ಯ ಅಲ್ಲ. ಇವತ್ತು ನಮ್ಮ ದೇಶ ಶಾಂತಿ ದೇಶ. ಭಾರತವನ್ನು ಬಂದು ಉಗ್ರಗಾಮಿಗಳು ಭಾರತವನ್ನು ತಡ್ಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ದೇಶ ಸೈನಿಕರು ತಮ್ಮ ಪ್ರಾಣವನ್ನು ಅಡ್ಡ ಇಟ್ಟು ಶತ್ರುಗಳು ದೇಶದಲ್ಲಿ ತೂರಿ ಇಡೀ ನೆಲ ಸಮಾನ ಮಾಡಿದ್ದಾರೆ ಇವತ್ತು ಶತ್ರುಗಳು ದೇಶಕ್ಕೆ, ಭಾರತ ದೇಶ ಸೈನಿಕರು. ಅದಕ್ಕೋಸ್ಕರ ಈ ದಿವಸ ನಮ್ಮ ರಾಜ್ಯದ ಮಂತ್ರಿಗಳು ಆದ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಸರ್ ಅವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮಸೀದ್ಗಳಲ್ಲಿ ವಿಶೇಷ ಭಾರತ ದೇಶ ಸೈನಿಕರಿಗೆ ಶಕ್ತಿ ತುಂಬಲಿ ಅಂತ ಹೇಳಿ ಪ್ರಯತ್ನ ಪ್ರೇಯರ್ ಮಾಡ್ಬೇಕಂತ ಹೇಳಿ ಒಂದು ಇದು ಮಾಡಿದ್ರು. ಇಡೀ ಎಲ್ಲಾ ಮಸೀದಿಗಳಲ್ಲಿ ಭಾರತ ದೇಶ ವಿಜಯ ಸಾಧಿಸ್ಬೇಕಂತ ಹೇಳಿ ಇವತ್ತು ಪ್ರೇಯರ್ ಮಾಡಿದ್ದಾರೆ. ಅಲ್ಲ ಅನ್ನು ಎಲ್ಲರೂ ಬೇಡ್ಕೊಂಡಿದ್ದಾರೆ. ಭಾರತ ದೇಶವನ್ನು ಇನ್ನಾ ಶಕ್ತಿ ಬೆಳಿಲಿ ಅಂತೇಳಿ ಇವತ್ತೆಲ್ಲ ಮುಸ್ಲಿಂ ಸಮುದಾಯ ಎಲ್ಲ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಜೈ ಭಾರತ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಜೈ ಭಾರತ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಜೈ ಭಾರತ್ ಅಂತ ಹೇಳಿ ಇಷ್ಟಪಡ್ತೀನಿ ಹೇಳಕ್ಕೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.